ನಮಸ್ತೆ ಸ್ನೇಹಿತರೆ, ನಾನು Varamahalakshmi ಹಬ್ಬಕ್ಕೆ ಒಂದಷ್ಟು ಸೀರೆಗಳನ್ನು ತರಿಸಿದ್ದೆ, ಅದರದ್ದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮಾತಾಡಿದ್ದೀನಿ, ಅದರ ವಾಯ್ಸ್ ಅಷ್ಟು ಸರಿಯಾಗಿ ಕೇಳ್ತಾ ಇಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಂದಕ್ಕಿಂತ ಒಂದು ಸೀರೆಗಳು ಅಷ್ಟು ಚೆನ್ನಾಗಿದೆ, ಜೊತೆಗೆ ಒಳ್ಳೆ ಒಂದು ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಸೀರೆಗಳು ಯಾವ ಸೀರೆ ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಮೇಲ್ಗಡೆ ಕಾಣಿಸೋ ಅಂಥ ನಂಬರ್ಗೆ ನೀವು ವಾಟ್ಸಪ್ಪನ್ನು ಮಾಡ್ಕೊಳ್ಬೋದು. ಇನ್ನು ಇದರ ಬೆಲೆಗಳನ್ನು ನಾನು ಮೇಲ್ಗಡೆನೇ ಹಾಕ್ತಾ ಹೋಗ್ತೀನಿ, ಯಾವ ಸೀರೆದು ಎಷ್ಟು ಪ್ರೈಸ್ ಆಗುತ್ತೆ ಅಂಥೇಳಿ. ಯಾವ ಸೀರೆ ಇಷ್ಟ ಆಗುತ್ತೋ ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಮೇಲ್ಗಡೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಬೋದು. ಹಬ್ಬದ ಪ್ರಯುಕ್ತ ಒಳ್ಳೆ ಒಂದು ಬೆಲೆಗೆ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಇದೆ ಖಂಡಿತವಾಗ್ಲೂ ಸೀರೆಗಳನ್ನು ಬೈ ಮಾಡ್ಬೋದು. ನೋಡಿ, ಫಸ್ಟ್ ಒನ್ನು ನಾನು ತೋರಿಸ್ತಾ ಇದ್ದೀನಿ. ಒಳ್ಳೆ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಬ್ಬಗಳಿಗೆ, ಪೂಜೆಗಳಿಗೆ ಒಂದು ಗ್ರ್ಯಾಂಡ್ ಲುಕ್ ಕೊಡೋವಂಥ ಸೀರೆಗಳಿದೆಲ್ಲ. ನೋಡಿ, ಬಾರ್ಡರು ತುಂಬ ಒಂದು ಗ್ರ್ಯಾಂಡಾಗಿ ಬರುತ್ತೆ. ಇನ್ನು ಸೆರಗು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಒಂಥರ ಲೈಟ್ ಕೇಸರಿ ಬಣ್ಣದಲ್ಲಿ ಬರುತ್ತೆ ಈ ಒಂದು ಸೀರೆ, ಅದಕ್ಕೆ ಪಿಂಕ್ ಕಾಂಬಿನೇಷನಲ್ಲಿ ಬಂದಿದೆ. ನೋಡಿ, ನಾನು ತೋರಿಸ್ತಾ ಇರೋವಂಥದ್ದು ಬ್ಲೌಸ್ ಭಾಗ, ಅದು ಬುಟ್ಟ ಬುಟ್ಟ ಬರುತ್ತೆ. ಇನ್ನು ಸೆರಗು ನೋಡ್ಬೋದು ನೀವು ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂತೇಳಿ. ಇನ್ನು ನಾನು ತೋರಿಸುವಂಥ ಎಲ್ಲ ಸೀರೆಗಳದ್ದು ಹತ್ತಿರದಿಂದ ವಿಡಿಯೋ ಮತ್ತು ಫೋಟೋಗಳನ್ನು ಹಾಕ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಇನ್ನು ಇದೇ ಒಂದು ಪ್ಯಾಟರ್ನಲ್ಲಿ ಇನ್ನೊಂದು ಸೀರೆ, ಇದು ಪಾಚಿ ಗ್ರೀನ್ಗೆ ಅಥವಾ ಲೈಟ್ ಗ್ರೀನ್ಗೆ ನಿಮಗೆ ಇಲ್ಲಿ ಆನಂದ ಬ್ಲೂ ಕಲರ್ ಬರುತ್ತೆ. ಸೇಮ್ ಎರಡೂ ಕೂಡ ಒಂದೇ ಥರ. ಇನ್ನು ಸೀರೆ ಫುಲ್ಲು ನಿಮಗೆ ಚೆಕ್ಸು ಅಂದರೆ ಪುಟ್ಟ ಪುಟ್ಟ ಚೆಕ್ಸಲ್ಲಿ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಸೆರಗಿಗೆ ನಿಮಗೆ ಕುಚ್ಚು ಕೂಡ ಬರುತ್ತೆ. ಬಾರ್ಡರ್ ಅಂತೂ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಬಾರ್ಡರ್ ಬಂದಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಒಂದು ಒಳ್ಳೆಯ ಶೈನಿಂಗ್ ಅಂತ ಒಳಗೊಂಡಿದೆ ಅಂತೇಳಿ. ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬ ಒಂದು ಸಾಫ್ಟಾಗಿ ಬರುತ್ತೆ ಈ ಒಂದು ಸೀರೆಗಳು. ಇನ್ನು ನಾನು ಎಲ್ಲ ಸೀರೆಗಳನ್ನು ನಿಮಗೆ ಹತ್ತಿರದಿಂದ ಕೂಡ ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಬಾರ್ಡರು ಈ ರೀತಿಯಾಗಿ ಬರುತ್ತೆ, ಪ್ಲೇನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ವೈಟಲ್ಲಿ ನಿಮಗೆ ಒಂಥರ ಬುಟ್ಟ ಬುಟ್ಟ ಥರ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಹತ್ತಿರದಿಂದ ಕೂಡ ಇದನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಯಾವುದೆಲ್ಲ ಸೀರೆಗಳು ಇಷ್ಟ ಆಗುತ್ತೋ ಅದನ್ನು ನೀವು ವಾಟ್ಸಪ್ ಮೂಲಕ ಸೀರೆಗಳನ್ನು ಬೈ ಮಾಡ್ಬೋದು. ತುಂಬ ಅಂದರೆ ತುಂಬ ಒಂದು ಗ್ರ್ಯಾಂಡ್ ಲುಕ್ ಕೊಡೋವಂಥ ಸೀರೆಗಳಿದೆಲ್ಲ. ಒಂಥರ ವೈಟಲ್ಲೇ ಲೈಟ್ ಕಲರಲ್ಲಿ ಬರುತ್ತೆ ಇದು, ತುಂಬ ಶೈನಿಂಗ್ ಇದೆ. ಒಳಗಡೆ ಇದು ಕೂಡ ಅಷ್ಟೇ ಚೆಕ್ಸಲ್ಲಿ ಬರುತ್ತೆ. ಮಧ್ಯ ಮಧ್ಯದಲ್ಲಿ ಒಂಥರ ಬ್ಲೂ ಕಲರಲ್ಲಿ ನಿಮಗೆ, ಬ್ಲೂ ಅಲ್ಲ ಆನಂದ ಬ್ಲೂ ಕಲರಲ್ಲಿ ಒಂಥರ ಫ್ಲವರ್ ರೀತಿ ಬರುತ್ತೆ. ಅದರ ಬಾರ್ಡರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಒಂದು ಒಳ್ಳೆ ಕಾಂಬಿನೇಷನ್ ಬಂದಿದೆ ಅಂತೇಳಿ. ಸೆರಗು ಈ ರೀತಿಯಾಗಿ ಬರುತ್ತೆ. ಇನ್ನು ಬ್ಲೌಸ್ ಕೂಡ ನಿಮಗೆ ಇದೇ ಕಲರಲ್ಲಿ ಬುಟ್ಟ ಬುಟ್ಟ ರೀತಿ ಬರುತ್ತೆ. ಸೆರಗು ಅಂತೂ ತುಂಬ ಗ್ರ್ಯಾಂಡಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ಇದು ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಅಥವಾ ನೀವು ಎಕ್ಸ್ಟ್ರಾ ಹೊಲ್ಸ್ಕೊಳ್ತೀವಿ ಅಂದರೆ ಹೊಲ್ಸ್ಕೊಳ್ಬೋದು, ಇಲ್ಲ ಇದೇ ಬ್ಲೌಸ್ ಪೀಸ್ ಹೊಲ್ಸ್ಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ, ಸೀರೆ ಫುಲ್ಲು ಈ ರೀತಿಯಾಗಿ ಬರುತ್ತೆ ನಿಮಗೆ. ಇನ್ನು ಇದು ಒಂದು ಬೇರೆ ಡಿಸೈನಲ್ಲಿ ಬರುತ್ತೆ ಇದು. ಇದು ನಿಮಗೆ ಫುಲ್ಲು ಪಾಚಿ ಗ್ರೀನ್ ಅಂತ ಹೇಳಿ ಬರುತ್ತಲ್ಲ, ಅದಕ್ಕೆ ಬಾಟಲ್ ಗ್ರೀನ್ ಫುಲ್ಲು ಡಾರ್ಕ್ ಗ್ರೀನಲ್ಲಿ ನಿಮಗೆ ಈ ಒಂದು ಸೆರ್ಗು ಮತ್ತು ಬಾರ್ಡರು ಮತ್ತು ಬ್ಲೌಸ್ ಪೀಸ್ ಕೂಡ ಬಂದಿದೆ. ಈ ರೀತಿ ಹಬ್ಬಗಳಲ್ಲಿ ಈ ರೀತಿ ಗ್ರೀನು ಮತ್ತು ತುಂಬ ರೆಡ್ ಕಲರು ಅಥವಾ ವೈಟ್ ಕಲರು ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾ ಇರೋವಂಥ ಸೀರೆಗಳಂತಲೇ ಹೇಳ್ಬೋದು. ನೋಡಿ, ನಾನು ಸೀರೆ ಫುಲ್ ತೋರಿಸ್ತಾ ಇದ್ದೀನಿ. ಇನ್ನು ಇದರಲ್ಲಿ ಕಲರ್ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಜೊತೆಗೆ ಡಿಸೈನ್ ಕೂಡ ತುಂಬ ಬೇರೆ ಬೇರೆ ಡಿಸೈನಲ್ಲಿ ತುಂಬ ವೆರೈಟಿಯಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಈಗ ತೋರಿಸಿದಂಥ ಸೀರೆ ಈ ರೀತಿಯಾಗಿ ಕಾಣುತ್ತೆ ನಿಮಗೆ. ಬೆಳಕಲ್ಲಿ ನೋಡಿದ್ರೆ ಈ ರೀತಿಯಾಗಿ ಕಾಣುತ್ತೆ. ತುಂಬ ಡಾರ್ಕ್ ಗ್ರೀನಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಇನ್ನು ವೈಟ್ ಕಲರ್ ತೋರಿಸಿದ್ನಲ್ಲ, ಆ ಸೀರೆ ಇದು ಈ ರೀತಿಯಾಗಿ ಬರುತ್ತೆ ಇದು. ಇನ್ನು ಹೆಚ್ಚಾಗಿ ನಮ್ಮ ಹೆಣ್ಮಕ್ಳಿಗೆ ಇಷ್ಟ ಆಗುವಂಥದ್ದು ಈ ರೀತಿ ಯೆಲ್ಲೋ ಮತ್ತು ಆನಂದ ಬ್ಲೂ ಕಲರ್ ಬರುತ್ತಲ್ಲ, ಅದು ತುಂಬ ಜಾಸ್ತಿ ಹೆಚ್ಚಾಗಿ ಇಷ್ಟ ಆಗುತ್ತೆ. ಜೊತೆಗೆ ಈ ರೀತಿ ಡಾರ್ಕ್ ಗ್ರೀನ್ ಕಲರ್ ಬರುತ್ತಲ್ಲ, ಅದು ಕೂಡ ಇಷ್ಟ ಆಗುತ್ತೆ. ನೋಡಿ, ಈ ಮೂರು ಸೀರೆಗಳನ್ನು ತೋರಿಸ್ತೀನಿ. ಮೂರು ಕೂಡ ಒಂದೇ ಡಿಸೈನಲ್ಲಿ ಬರೋವಂಥದ್ದು. ಸೊ ಕಲರ್ ಮಾತ್ರ ನಿಮಗೆ ಚೇಂಜ್ ಚೇಂಜ್ ಬರುತ್ತೆ. ನೋಡಿ, ಡಾರ್ಕ್ ಬಾಟಲ್ ಗ್ರೀನ್ಗೆ ನಿಮಗೆ ಬೇಬಿ ಪಿಂಕಲ್ಲಿ ಬರುತ್ತೆ. ಇದಕ್ಕೆ ಸೆರ್ಗು ಭಾಗ, ಬ್ಲೌಸ್ ಪೀಸು ಮತ್ತು ಬಾರ್ಡರು ಮೂರು ಬೇಬಿ ಪಿಂಕಲ್ಲಿ ಬರುತ್ತೆ. ಇನ್ನು ಇದರ ಬ್ಲೌಸಿಗೆ ನಿಮಗೆ ಬುಟ್ಟ ಬುಟ್ಟ ರೀತಿ ಬರುತ್ತೆ. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿಯಾಗಿ ಬುಟ್ಟ ಬುಟ್ಟ ಬರುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಈ ಸೀರೆಗಳೆಲ್ಲ. ಇನ್ನು ಇದರಲ್ಲೇ ಇನ್ನೊಂದು ಕಲರ್ ನೋಡಿ, ಈ ರೀತಿ ಫುಲ್ಲು ಬೇಬಿ ಪಿಂಕ್ ಬರುತ್ತೆ. ಅದಕ್ಕೆ ನಿಮಗೆ ಮರೂನ್ ಕಲರಲ್ಲಿ ಬಾರ್ಡರು ಮತ್ತು ಸೆರ್ಗು ಬರುತ್ತೆ. ನೋಡಿ, ನಾನು ಈಗ ಏನು ಸೀರೆಗಳನ್ನು ತೋರಿಸ್ದೆ ಅದರದ್ದು ವಿಡಿಯೋನ ಇಲ್ಲಿ ಹತ್ತಿರದಿಂದ ತೆಗೆದ್ಬಿಟ್ಟು ಹಾಕ್ತಾ ಇದ್ದೀನಿ. ನೋಡಿ, ಮೂರು ಕಲರ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಒಂದು mustard yellow colour, green, pink colour. ಇನ್ನು ಮೊನ್ನೆನೇ ವಿಡಿಯೋ ಹಾಕಿದ್ದೆ ಈ ಒಂದು ಗೋಲ್ಡನ್ ಸೀರೆದು, ಒಳ್ಳೆ ರೆಸ್ಪಾನ್ಸ್ ಇದೆ ಅಂತಲೇ ಹೇಳ್ಬೋದು. ನೋಡಿ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಬ್ಬಗಳಿಗಾಗಿರ್ಬೋದು, ಪೂಜೆಗಳಿಗಾಗಿರ್ಬೋದು, ಮದುವೆಗಳಿಗಾಗಿರ್ಬೋದು, ಯಾವುದೇ ಫಂಕ್ಷನ್ಗಾಗಿದ್ರೂ ತುಂಬ ಒಂದು ಒಳ್ಳೆ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಈ ಒಂದು ಸೀರೆ. ಅದನ್ನು ಕೂಡ ನಿಮಗೆ ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ. ನೋಡಿ, ನಂತರ ಇದು ಒಂದು ಬೇರೆ ಡಿಸೈನ್ ಸೀರೆ ಇದು. ಇದು ಸೀರೆ ಫುಲ್ಲು ಈ ರೀತಿ ಒಂದೇ ಕಲರಲ್ಲಿ ಬರುತ್ತೆ. ಅದರಲ್ಲಿ ನಿಮಗೆ ಸಿಲ್ವರ್ ಕಲರ್ ಒಂದು ಫ್ಲವರ್ ಬರುತ್ತೆ. ಸೀರೆ ಫುಲ್ಲು ಫ್ಲವರ್, ಅಲ್ಲಲ್ಲಿ ಒಂದೊಂದು ದೊಡ್ಡದಾಗಿ ಈ ರೀತಿ ಫ್ಲವರು. ಪ್ಲೇನ್ ಸೀರೆ, ಅದಕ್ಕೆ ಬಾರ್ಡರ್ ಏನು ಬರೋದಿಲ್ಲ. ಈ ರೀತಿ ರಿಚ್ ಆಗಿರುವಂಥ ಒಂದು ಪಲ್ಲು ಬರುತ್ತೆ, ಜೊತೆಗೆ ರಿಚ್ ಆಗಿರುವಂಥ ಬ್ಲೌಸ್ ಪೀಸ್ ಕೂಡ ಇದಕ್ಕೆ ಬರುತ್ತೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ಮೂರು ಕಲರ್ ನಿಮಗೆ ಸಿಗುತ್ತೆ. ಒಂದೊಂದು ಕಲರ್ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದೊಂದು ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಸೀರೆಗಳು. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಮೂರು ಕಲರಲ್ಲಿ ನಿಮಗೆ ಸಿಗತ್ತೆ. ರಿಚ್ ಆಗಿರುವಂಥ ಪಲ್ಲು ಮತ್ತು ಬ್ಲೌಸ್ ಪೀಸ್ ಬರುತ್ತೆ. ಕಲರ್ ಮಾತ್ರ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲದ್ರದ್ದು ನೋಡಿ, ನಾನಿಲ್ಲಿ ಫೋಟೋಗಳನ್ನು ಅಥವಾ ವೀಡಿಯೋಗಳನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಹೊರಗಡೆ ಬೆಳಕಿಗೆ ನಾನಿಲ್ಲಿ ತೆಗೆದ್ಬಿಟ್ಟು ಹಾಕ್ತಾ ಇದ್ದೀನಿ. ನಂತರ ಇದು ಕ್ರೇಪಲ್ಲಿ ಸೆಮಿ ಮೈಸೂರು ಸಿಲ್ಕು. ಇದು ಕೂಡ ಮೊನ್ನೆ ನಾನು ಸೀರೆಗಳನ್ನು ವಿಡಿಯೋದಲ್ಲಿ ಹಾಕಿದ್ದೆ.
ಇದು ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಸೀರೆಗಳಿದೆಲ್ಲ. ಸೆಮಿ ಮೈಸೂರು ಸಿಲ್ಕು ಕ್ರೇಪಲ್ಲಿ ಏನು ಬರುತ್ತಲ್ಲ ಅದೆಲ್ಲ ಸಖತ್ ಸೇಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ರಿಚ್ ಆಗಿರುವಂಥ ಒಂದು ಬಾರ್ಡರ್ ಬರುತ್ತೆ. ಜೊತೆಗೆ ಬಾರ್ಡರ್ ಯಾವ ರೀತಿಯಾಗಿ ಯಾವ ಕಲರಲ್ಲಿ ಬರುತ್ತಲ್ಲ ಅದೇ ರೀತಿಯಾಗಿ ನಿಮಗೆ ಸೆರ್ಗು ಮತ್ತು ಪ್ಲೇನಲ್ಲಿ ಬ್ಲೌಸ್ ಪೀಸ್ ಬರುತ್ತೆ. ತುಂಬ ಅಂದರೆ ತುಂಬ ಒಂದು ಒಳ್ಳೆ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಇದು ಪಿಂಕಿಗೆ ನಿಮಗೆ ಡಾರ್ಕ್ ಬ್ಲೂ ಕಲರ್ ಬಂದಿದೆ. ಅದರಲ್ಲಿ ನಿಮಗೆ ಮೂರು ಕಲರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಒಂದು ಯೆಲ್ಲೋ, ಬ್ಲೂ ಕಲರು ಮತ್ತು ಇನ್ನೊಂದು ಪಿಂಕ್ ಕಲರು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಮತ್ತೆ ಇಲ್ಲಿ ಕಲರ್ಗಳನ್ನು ನೋಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಮೇಲ್ಗಡೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಆ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಎಲಿಫೆಂಟ್ ಬಾರ್ಡರು. ಇದಂತೂ ಸಖತ್ ಟ್ರೆಂಡಿಂಗಲ್ಲಿ ಹೋಗ್ತಾ ಇರುವಂಥ ಸೀರೆಗಳಿದೆಲ್ಲ ಎಲಿಫೆಂಟ್ ಬಾರ್ಡರಲ್ಲಿ ಬರುತ್ತೆ. ತುಂಬ ಒಂದು ಒಳ್ಳೆಯ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಇದು ಕೂಡ ಅಷ್ಟೇ. ನೆಕ್ಸ್ಟು ಪಿಸ್ತಾ ಗ್ರೀನ್ಗೆ ಫುಲ್ಲು ಡಾರ್ಕ್ ಗ್ರೀನ್ ಕಲರಲ್ಲಿ ಬಾರ್ಡರು, ಸೆರ್ಗು, ಬ್ಲೌಸು ಬಂದಿದೆ. ಸೂಪರ್ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಆ ನಂತರ ನಿಮಗೆ ಯೆಲ್ಲೋ ಕಲರಲ್ಲಿ, ಯೆಲ್ಲೋಗೆ ರೆಡ್ ಬಂದಿದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಅಂತಂದರೆ ಮೂರು ಕಲರ್ಗಳು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಒಂದು ಓಪನ್ ಮಾಡಿ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಸೆರಗು ಭಾಗ ಅಂದರೆ ಕೆಳಗಡೆ ಬಾರ್ಡರ್ ಯಾವ ರೀತಿಯಾಗಿ ಬಂದಿರುತ್ತಲ್ಲ ಅದೇ ರೀತಿ ಅದೇ ಕಲ್ಲರಲ್ಲಿ ನಿಮಗೆ ಸೆರಗು ಮತ್ತು ಬ್ಲೌಸ್ ಪೀಸು ಪ್ಲೇನಲ್ಲಿ ಬರುತ್ತೆ. ಬಾರ್ಡರ್ ಅಂದರೆ ತೋಳಿಗೆ ಬಾರ್ಡರ್ ಬರುತ್ತೆ, ಪ್ಲೇನಲ್ಲಿ ಬರುತ್ತೆ. ನೋಡಿ, ಅದ್ರದ್ದು ಕೂಡ ಇಲ್ಲಿ ವಿಡಿಯೋನ ಸೇರಿಸ್ತಾ ಇದ್ದೀನಿ, ನೋಡ್ಬೋದು. ಯಾರಿಗಿಷ್ಟ ಆಗುತ್ತೋ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡ್ಕೊಳ್ಳಿ. ಆನಂತರ ನಾನಿಲ್ಲಿ ತೋರಿಸ್ತಾ ಇರೋವಂಥದ್ದು ಕಾಟನ್ ಮಿಕ್ಸು. ತುಂಬ ಸಾಫ್ಟ್ ಮೆಟೀರಿಯಲ್ಲು, ಇದಕ್ಕೆ ಬಾರ್ಡರ್ ಕೂಡ ಬರುತ್ತೆ. ನೋಡಿ, ಸೀರೆ ಫುಲ್ಲು ಈ ರೀತಿ ನಿಮಗೆ ಫ್ಲವರಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ಎರಡು ಕಲರ್ ಸಿಗುತ್ತೆ. ನೋಡಿ, ಇದು ಒಂದು ಕಲರು, ಈರುಳ್ಳಿ ಸಿಪ್ಪೆ ಬಣ್ಣ ಬರುತ್ತಲ್ಲ ಆ ಕಲರಲ್ಲಿ ತುಂಬ ಅಂದರೆ ತುಂಬ ಒಳ್ಳೆ ಕಲರ್ ಅಂತಲೇ ಹೇಳ್ಬೋದು. ಇನ್ನು ಇದಕ್ಕೆ ನಿಮಗೆ ಸೆರಗು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ನಿಮಗೆ ಬಾರ್ಡರ್ ಕೂಡ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇದರಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರುತ್ತೆ. ಇಲ್ಲ ಎಕ್ಸ್ಟ್ರಾ ಹೊಲ್ಸ್ಕೊಳ್ತೀವಿ ಅಂದರೆ ಹೊಲ್ಸ್ಕೊಳ್ಬೋದು. ನೆರಿಗೆಗಳು ಕೂಡ ತುಂಬ ಚೆನ್ನಾಗಿ ಕೂರುತ್ತೆ. ಇದು ನಿಮಗೆ ಕಾಟನಲ್ಲಿ ಬರುತ್ತೆ, ಕಾಟನಲ್ಲಿ ಸಾಫ್ಟ್ ಮೆಟೀರಿಯಲಲ್ಲಿ ಬರುತ್ತೆ. ಇದರಲ್ಲಿ ಎರಡು ಕಲರ್ ನಿಮಗೆ ಸಿಗುತ್ತೆ. ನೋಡಿ, ಅದ್ರದ್ದು ಕೂಡ ನಾನಿಲ್ಲಿ ವಿಡಿಯೋನ ಸೇರಿಸ್ತಾ ಇದ್ದೀನಿ. ಇನ್ನು ನಂತರ ಇದನ್ನು ಕೂಡ ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ. ಇದು ಬೆಂಟೆಕ್ಸ್ ಬಾರ್ಡರಲ್ಲಿ ಕ್ರೇಪಲ್ಲಿ ಸೆಮಿ ಮೈಸೂರು ಸಿಲ್ಕು. ಇದರಲ್ಲಿ ಮೂರು ಕಲರ್ ಸಿಗುತ್ತೆ ನಿಮಗೆ. ಇದು ಒಂದು ಕಲರು, ಇನ್ನೊಂದು ಗ್ರೀನ್ ಕಲರು, ಇನ್ನೊಂದು ಬ್ಲೂ ಕಲರಲ್ಲಿ ಸಿಗುತ್ತೆ. ಯಾವುದೆಲ್ಲ ಸೀರೆ ಇಷ್ಟ ಆಯಿತು ಅದನ್ನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಮೇಲ್ಗಡೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಜೊತೆಗೆ ತುಂಬ ಕಡಿಮೆ ಬೆಲೆ ಕೊಡ್ತಾ ಇದ್ದೀನಿ, ಹಬ್ಬದ ಪ್ರಯುಕ್ತ ಒಳ್ಳೆ ಬೆಲೆ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಖಂಡಿತವಾಗ್ಲೂ ಸೀರೆಗಳನ್ನು ಇಲ್ಲಿಂದ ಬೈ ಮಾಡ್ಬೋದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸೀರೆ ವಿಡಿಯೋ ಅಂತಲೇ ಹೇಳ್ಬೋದು. ಹಬ್ಬಕ್ಕೆ ತರಿಸಿರುವಂಥ ಎಲ್ಲ ಸೀರೆಗಳನ್ನು ಇಲ್ಲಿ ತೋರಿಸಿದ್ದೀನಿ. ಯಾವ್ದು ಇಷ್ಟ ಆಯಿತೋ ಅದನ್ನು ನೀವು ಬೈ ಮಾಡ್ಬೋದು. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.